ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ನನ್ನ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗಿರುವಂತ ವಿಡಿಯೋ, ಹಾಗಾಗಿ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ತುಂಬಾ ಜನ Ration Card ಬಗ್ಗೆ ಒಂದಷ್ಟು ಅಪ್ಡೇಟ್ಗಳನ್ನ ಕೇಳ್ತಾ ಇದ್ದೀರಾ. Ration Card ಅಲ್ಲಿ ಬಹಳ ಮುಖ್ಯವಾಗಿರುವಂತ ಎರಡು ವಿಚಾರದ ಬಗ್ಗೆ ನಾನೀಗ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಶುರು ಮಾಡೋಣ. ಇನ್ನು ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನಿಮ್ಮ ಬೆಂಬಲನ ತೋರಿಸಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಪ್ರೀತಿ ವಿಶ್ವಾಸ ಕೊನೆವರೆಗೂ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವತ್ತಿನ ಟಾಪಿಕ್ ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ, ration card Aadhaar card link ಆಗೋದು ಹೇಗೆ, ಲಿಂಕ್ ಮಾಡೋದು ಹೇಗೆ, ಲಿಂಕ್ ಆಗಿಲ್ಲ ಅಂದ್ರೆ ಏನಾಗುತ್ತೆ, ಏನಿದ್ರದ್ದು ಸಮಾಚಾರ ಅಂತ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಬೇಸಿಕಲಿ ಈಗ Ration Card ನ ಅಪ್ಲೈ ಮಾಡ್ಬಿಡಿರ್ತೀರಾ. ಇಲ್ಲಿ ನಾನು ಎ ಪಿ ಎಲ್ ಆಗಿರ್ಬೋದು, ಬಿ ಪಿ ಎಲ್ ಆಗಿರ್ಬೋದು, ಯಾವ ಕಾರ್ಡ್ ಬೇಕಾದ್ರೂ ಆಗಿರ್ಬೋದು, ಓಕೆನಾ? ಸೊ ಬಿ ಪಿ ಎಲ್ ಅಂತ ಹೇಳಿ ನಾನು ಇಲ್ಲಿ ಸ್ಪೆಸಿಫೈ ಮಾಡ್ತಾ ಇಲ್ಲ. So A P L card ಇದ್ದವರು ಕೂಡ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಯಾಕಂದ್ರೆ ನನ್ನ ಸ್ವಂತ ಕಾರ್ಡ್ ಯಾವ ರೀತಿ ಇರುತ್ತೆ ಅಥವಾ ನಮ್ಮ ಎ ಪಿ ಎಲ್ ಕಾರ್ಡ್ನ ನಾನು ಲಿಂಕ್ ಮಾಡಿ ನಾನೇ ನಿಮ್ಗೆ ಲೈವ್ ಅಲ್ಲಿ ಒಂದು ಎಕ್ಸಾಂಪಲ್ನ ಇವಾಗ ತೋರಿಸ್ತಾ ಬರ್ತೀನಿ. ಸೊ ರೇಷನ್ ಕಾರ್ಡ್ಗಳಲ್ಲಿ ಎಲ್ಲರೂ ಇವಾಗ ಆಲ್ಮೋಸ್ಟ್ annabhagaya ಯೋಜನೆ ಆಗಿರ್ಬೋದು ಅಥವಾ gruhalakshmi ಯೋಜನೆಯ ಹಣ ಆಗಿರ್ಬೋದು, ಎಲ್ಲಾನು Ration Card ಇಂದ ತಗೋತಾ ಇರ್ತೀರಾ. ಆದ್ರೆ ಕೆಲವೊಂದಷ್ಟು ಜನ ಈಗ ರೀಸೆಂಟ್ ಆಗಿ ಅಪ್ಲೈ ಮಾಡಿರ್ತೀರಾ, ಇಲ್ಲ ಅಂತ ಹೇಳಿದ್ರೆ ಇನ್ನೂ ಕೂಡ ಕೆಲವೊಂದಷ್ಟು ಜನಕ್ಕೆ ಹಣ ಬರ್ತಾ ಇರಲ್ಲ, aadhar card not linked ಅಂತ ಹೇಳಿ ಕೂಡ ಕೆಲವೊಂದಷ್ಟು ಜನಕ್ಕೆ ಮೆಸೇಜ್ ಬರ್ತಾ ಇರುತ್ತೆ. ಸೊ ಈಗ ಇದಕ್ಕೆಲ್ಲ ಒಂದು ಸಿಂಪಲ್ ಆಗಿರುವಂತ ಸೊಲ್ಯೂಷನ್ ನ ಹುಡ್ಕೊಂಡು ನಾನ್ ಬಂದಿದ್ದೀನಿ. ಅಫಿಷಿಯಲ್ ಆಗಿರುವಂತ ಆಹಾರ ವೆಬ್ಸೈಟ್ ಅಲ್ಲಿ ಹೋಗಿ ನಮ್ಮ ಒಂದು Ration Card link ಆಗಿದ್ಯಾ ಇಲ್ವಾ ಅಂತ ಹೇಳಿ ಚೆಕ್ ನ ಮಾಡ್ಬೋದು. ಹಾಗೇನೆ ಇನ್ನೊಂದು ಆಪ್ಷನ್ ಏನು ಅಂತ ಹೇಳಿದ್ರೆ, ಲಿಂಕ್ ಆಗಿಲ್ಲ ಅಂದ್ರೆ ಯಾವ ರೀತಿ ಲಿಂಕ್ ಮಾಡ್ಬೇಕು ಅಂತ ಕೂಡ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇವಾಗ ಮೊದಲನೇದಾಗಿ ಲಿಂಕ್ ಆಗಿದೆಯೋ ಇಲ್ವೋ ಅಂತ ಹೇಳಿ ಚೆಕ್ ಮಾಡ್ಕೊಂಡ್ ಬರೋಣ. ಸೊ ಬನ್ನಿ ಆಹಾರ ವೆಬ್ಸೈಟ್ಗೆ ಹೋಗಿ ನಿಮ್ಗೆ ನಾನು ಇವಾಗ ಸ್ಕ್ರೀನ್ ರೆಕಾರ್ಡಿಂಗ್ ನ ತೋರಿಸ್ತಾ ಇರ್ತೀನಿ. ಈ ಸ್ಟೆಪ್ಸ್ ನ ನೀವು ಕೂಡ ಫಾಲೋ ಮಾಡಿ.
ಸೊ ಮೊದಲನೇದಾಗಿ ನಮ್ಮ Ration Card ಯಾವ ಪರಿಸ್ಥಿತಿಯಲ್ಲಿದೆ, ಲಿಂಕ್ ಆಗಿದೆಯಾ ಅಂತ ಹೇಳಿ ಚೆಕ್ ಮಾಡ್ಕೋಬೇಕು ಅಂದರೆ ಆಹಾರ ವೆಬ್ಸೈಟಿಗೆ ಹೋಗಿ, ಆಹಾರ ವೆಬ್ಸೈಟಿನ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಈ ಸರ್ವಿಸಸ್ಗೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕಾಣಿಸ್ತಾ ಇರುವಂಥ ಆ್ಯರೋ ಮಾರ್ಕ್ನ ಕ್ಲಿಕ್ ಮಾಡಿದ್ರೆ ಈ ಮೂರು ಆಪ್ಷನಲ್ಲಿ ಇಲ್ಲಿ ನಮಗೆ ಈ Ration Card ಅಂತ ಆಪ್ಷನ್ ಕಾಣುತ್ತೆ. ಇಲ್ಲಿಗೆ ಹೋಗ್ಬಿಟ್ಟು ಅಬ್ ಇಲ್ಲಿ ಈ ಲಿಂಕಿಂಗ್ you I D ಅಂತಿದೆ. Okay, linking U I D ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ನಿಮ್ಮ ಒಂದು ಜಿಲ್ಲೆ, ನೀವು ಯಾವ ಒಂದು ಡಿಸ್ಟಿಕ್ ಬೀಳ್ತೀರಾ, ನೀವು ಯಾವ ಒಂದು ಜಿಲ್ಲೆಗೆ ಬೀಳ್ತೀರಾ ಅಂತ ಹೇಳಿ ಕರೆಕ್ಟಾಗಿ ನೋಡಿಕೊಂಡು ಆ ಒಂದು ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನಮಗೆ ಎರಡನೇ ಆಪ್ಷನಲ್ಲಿ ಕಾಣಿಸ್ತಾ ಇದೆ ಸ್ಟೇಟಸ್ ಆಫ್ ರೇಷನ್. ಏನಿದು ಅಂತ ಹೇಳಿದ್ರೆ, this option is helps you to check your status of the ration card ಅಂತ ತೋರಿಸ್ತಾ ಇದೆ. ಸೊ ಯಾವ ಒಂದು ಪರಿಸ್ಥಿತಿಯಲ್ಲಿದೆ ಅಂತ ಹೇಳಿ ನಾವು ಇಲ್ಲಿ ಚೆಕ್ ಮಾಡ್ಕೋಬೇಕು. ಸೊ ಮೊದಲನೇದಾಗಿ ಸ್ಟೇಟಸ್ ಆಫ್ Ration Card ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಮಗೆ ಎರಡು ಆಪ್ಷನ್ ತೋರಿಸುತ್ತೆ, with O T P, without O T P ಅಂತ ತೋರಿಸುತ್ತೆ. ಸೊ ನಿಮಗೆ ಒ ಟಿ ಪಿ ಬೇಕು ಅಂತ ಹೇಳಿದ್ರೆ ನೀವು ಆಧಾರ್ ನಂಬರ್ಗೆ, Ration Card ನಂಬರ್ಗೆ ಯಾವ ಒಂದು ಫೋನ್ ನಂಬರ್ನ ಕೊಟ್ಟಿದ್ದೀರಾ ಆ ಫೋನ್ನ ಹ್ಯಾಂಡಿಯಾಗಿ ಇಟ್ಕೊಳ್ಳಿ, ಒ ಟಿ ಪಿ ಬರುತ್ತೆ. ಬೇಡ ಹಂಗೆ ಮಾಡ್ತೀನಿ ಅಂತ ಹೇಳಿದ್ರೆ ವಿತೌಟ್ ಒ ಟಿ ಪಿನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನಿಮ್ಮ Ration Card ನಂಬರ್ನ ಹಾಕಬೇಕಾಗತ್ತೆ. ಆಮೇಲೆ ಗೋ ಅಂತ ಕೊಟ್ಕೊಳ್ಳಿ.
ಗೋ ಅಂತ ಕೊಟ್ಕೊಂಡಿದ ತಕ್ಷಣ ನಮಗೆ ಕಂಪ್ಲೀಟಾಗಿ ಒಂದು ಡೀಟೇಲ್ಸು ಬರ್ತಾ ಹೋಗುತ್ತೆ. ಸೊ ನಮಗೆ ಯಾವ ಬ್ರ್ಯಾಂಚು, ನಾವು ಎಲ್ಲಿಗೆ ಬೀಳ್ತೀವಿ, ಮನೇಲಿ ಎಷ್ಟು ಸದಸ್ಯರಿದ್ದಾರೆ, ಎಷ್ಟು E K Y C remaining ಇದೆ, ಪ್ರತಿಯೊಂದು ಡೀಟೇಲ್ಸು ಇಲ್ಲಿ ನಮಗೆ ತೋರಿಸುತ್ತೆ. ಸೊ ನಾವು ನೋಡ್ಬೋದು, ನಾವು ಯಾವುದು ರೇಷನ್ ತೊಗೊಂಡಿದ್ದೀವಿ ಇಷ್ಟು ವರ್ಷ ಅಂತ ಹೇಳಿ ಫುಲ್ ಹಿಸ್ಟ್ರಿ ತೋರಿಸುತ್ತೆ, ಏನೆಲ್ಲ ಇದೆ ಅಂತ ಕೂಡ ಇಲ್ಲಿ ತೋರಿಸ್ತಾ ಹೋಗುತ್ತೆ ನಮಗೆ. ಸೊ ಇದಾದಮೇಲೆ ಇಲ್ಲಿ ಸ್ಟೇಟಸಲ್ಲಿ ಚೆಕ್ ಮಾಡಿದಾಗ you can give willingness a photo centre ಗ್ರಾಮ panchayat to your eligible slip ಅಂತ ತೋರಿಸುತ್ತೆ. ಸೊ ನಮ್ಮದು ಇ ಕೆ ವೈ ಸಿ ಆಗಿಲ್ಲ. ಸೊ ಆಗಿಲ್ಲ ಅಂತ ಹೇಳಿದ್ರೆ ನಮಗೆ ಈ ರೀತಿಯಾಗಿರುವಂಥ ನೋಟಿಸು ಬರುವಂಥದ್ದು. ಇ ಕೆ ವೈ ಸಿ ಅಂತ ಹೇಳಿದ್ರೆ ಈಗ ಏನು ಮಾಡಬೇಕು ಅಂತ ಹೇಳಿದ್ರೆ ನಾವು ನಮ್ಮ ರಿ ನಿಯರೆಸ್ಟ್ ಏನು ರೇಷನ್ ಡಿಪೋಗೆ ಹೋಗಿ ನಾವು ವಿಲ್ಲಿಂಗ್ನೆಸ್ನ ಕೊಟ್ಟು ಬರಬೇಕು. ಬಯೋಮೆಟ್ರಿಕಲ್ಲಿ ಇದನ್ನು ಮಾಡ್ತಾರೆ. ಯಾವುದೇ ಒಂದು ಬೆಂಗಳೂರನ್ನು ಕರ್ನಾಟಕವನ್ನು ಅಲ್ಲಿ ಎಲ್ಲೂ ಮಾಡೋದಿಲ್ಲ. ಇದು ನಮ್ಮ ಬೆಂಗಳೂರು ಆಗಿರೋದ್ರಿಂದ ನಮಗೆ ಬೆಂಗಳೂರು ಒನ್ಗೆ ಹೋಗಬೇಕು. ಬೇರೆಯವರಾದರೆ ಬೇರೆ ಒಂದು ಹಳ್ಳಿಗಳಲ್ಲಿ ಏನಾದಿದ್ರೆ ನಿಮ್ಮ ಗ್ರಾಮ ಪಂಚಾಯತಿಗೆ ಹೋಗಬೇಕಾಗುತ್ತೆ. ಓಕೆನಾ? ಬಯೋಮೆಟ್ರಿಕ್ ಆಗಿ ಎಲ್ಲರದು ಯೂಸ್ ಮಾಡಿಕೊಂಡು ಈ ರೀತಿ ವೆರಿಫಿಕೇಷನ್ನ ಮಾಡಬೇಕು. ವೆರಿಫಿಕೇಷನ್ ಮಾಡಿದ ನಂತರನೇ ಮುಂದಿನ ಕೆಲಸ ಆಗೋದು. ಸೊ ಈಗ ಸ್ಟೇಟಸ್ ಚೆಕ್ ಮಾಡಿದ್ವಿ. ಹಾಗೆಯೇ ನಮ್ಮ ಒಂದು ಏನಾದರೂ ಕನ್ಫ್ಯೂಷನ್ ಇದ್ದರೆ ನಮ್ಮ ಒಂದು ಏರಿಯಾಗೆ ಯಾವುದು ರೇಷನ್ ಆಫೀಸು ಅಂದರೆ ಫುಡ್ ಆಫೀಸ್ ಯಾವುದು ಬರುತ್ತೆ ಅಂತ ಹೇಳಿದ್ರೆ ಕೂಡ ಇಲ್ಲಿ ತೋರಿಸುತ್ತೆ. ಸೊ ಇಲ್ಲಿ ರಾಜಾಜಿನಗರ್ ತೋರಿಸ್ತಾ ಇದೆ ನಮಗೆ. ಸೊ ಇದಿಷ್ಟು ವಿಚಾರ ಗೊತ್ತಾಯ್ತಲ್ವಾ? ಡೀಟೇಲ್ಸ್ ಹೇಗೆ ಚೆಕ್ ಮಾಡೋದು ರೇಷನ್ ಕಾರ್ಡಲ್ಲಿ ನಮ್ಮ ಒಂದು ಫುಲ್ ಹಿಸ್ಟ್ರಿ ಇಲ್ಲಿ ನಾವು ನೋಡ್ಬೋದು. ಓಕೆನಾ?
ಸೊ ಇವಾಗ ನೋಡಿದ್ರಿ ಯಾವ ರೀತಿ ಬರುತ್ತೆ, ಯಾವ ರೀತಿ ನಮ್ಮ ಕಂಪ್ಲೀಟ್ ಡೀಟೇಲ್ಸ್ ಬರುತ್ತೆ ಅಂತ ಹೇಳಿ. ಸೊ ನಾನು ಕೆಳಗಡೆ ನಿಮ್ಗೆ ಗ್ರಾಮ ಪಂಚಾಯಿತಿಗೆ ಹೋಗಿ ನೀವು ಈ ಕೆ ವೈ ಸಿನ ಮಾಡಿಸ್ಕೋಬೇಕು, ಮಾಡಿಲ್ಲ ಅಂತ ಹೇಳಿದ್ರೆ ಅಂತ ಹೇಳ್ದೆ. ಬೆಂಗಳೂರಲ್ಲಿ ಇರೋರಾದ್ರೆ, ಬೆಂಗಳೂರು ಗ್ರಾಮಾಂತರದಲ್ಲಿ ಇರೋರಾದ್ರೆ ನಾವು ಬೆಂಗಳೂರು ಒನ್ನಿಗೆ ಹೋಗ್ಬೇಕಾಗತ್ತೆ. ಬೆಂಗಳೂರು ಒನ್ನಿಗೆ ಹೋಗ್ಬಿಟ್ಟು ಅಲ್ಲಿ ನಾವು ಲಿಂಕ್ ನ ಮಾಡಿಸ್ಬೇಕಾಗತ್ತೆ. ಸೊ ಉಳ್ದಿರೋ ಅಂತವ್ರು ಅಂದ್ರೆ ಈ ಹಳ್ಳಿ ಜಾಗದಲ್ಲಿ ಯಾರು ಇರ್ತಾರೆ ಅವರು ಗ್ರಾಮ ಒಂದ್ ಗ್ರಾಮ ಪಂಚಾಯಿತಿ ಏನ್ ಹೇಳಿದಾರಲ್ಲ ಗ್ರಾಮ ಪಂಚಾಯಿತಿಗೆ ಹೋಗ್ಬೇಕಾಗತ್ತೆ. ಸೊ ನೀವ್ ಅಲ್ಲಿಗೆ ಹೋಗ್ಬಿಟ್ಟು ಈ ಕೆ ವೈ ಸಿ ಮಾಡಿ ಅಂತ ಹೇಳ್ಬೇಕಾಗತ್ತೆ. ಸೊ ನೀವು ಮನೆಯಲ್ಲಿರೋರು ಎಲ್ಲಾರು ಹೋಗ್ಬೇಕು ಅಂತ ಏನಿಲ್ಲ, ಯಾರಾದ್ರೂ ಒಬ್ರು ಹೋದ್ರು ಸಾಕಾಗುತ್ತೆ. ಮುಖ್ಯಸ್ಥನೇ ಹೋಗ್ಬೇಕು ಅಂತ ಏನಿಲ್ಲ, ಯಾರಾದ್ರೂ ಹೋಗ್ಬೋದು. ನಿಮ್ಮ details Aadhaar card, ration card, ಹಳೆ ಕಾರ್ಡ್ ಏನಿದೆ ಅದನ್ನ ತಗೊಂಡು ಹೋಗಿ ಈ ರೀತಿ ತೋರಿಸಿ ಇ ಕೆ ವೈ ಸಿ ಮಾಡ್ಬೇಕಾಗಿದೆ, ಪೆಂಡಿಂಗ್ ಅಂತ ಬರ್ತಾ ಇದೆ ಅಂತ ತೋರಿಸಿದ್ರೆ ಅವರು ನಿಮ್ಗೆ ಬಯೋಮೆಟ್ರಿಕ್ ಮುಖಾಂತರ ಇ ಕೆ ವೈ ಸಿನ ಮಾಡಿ ಕೊಡ್ತಾರೆ. ಸೊ ಇದಿಷ್ಟು ವಿಚಾರ. ಈ ವಿಚಾರ ಆಯ್ತು. ಆಮೇಲೆ ಲಿಂಕ್ ಮಾಡೋದು ಹೇಗೆ, ಅದನ್ನ ಎಲ್ಲಿ ಚೆಕ್ ಮಾಡೋದು ಅಂತ ಕೂಡ ನಿಮ್ಗೆ ಕ್ವಶನ್ ಮಾರ್ಕ್ ಇರುತ್ತಲ್ಲ, ಆ ವಿಡಿಯೋನ ನಾನು ಸಪರೇಟ್ ವಿಡಿಯೋ ಮಾಡ್ತೀನಿ. ಸೊ ಭಾಗ ಎರಡರಲ್ಲಿ ಯಾವ ರೀತಿ ಲಿಂಕ್ ಮಾಡ್ಬೇಕು ಮತ್ತೆ ಅಲ್ಲೆಲ್ಲ ಏನು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗಳು ಇರುತ್ತೆ ಅಂತ ಹೇಳಿ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಮತ್ತೊಂದು ಭಾಗಕ್ಕೆ ವಿಡಿಯೋನ ದಯವಿಟ್ಟು ಮಿಸ್ ಮಾಡ್ದಂಗೆ ನೋಡಿ, ಯಾಕಂದ್ರೆ ಇದು ಕಂಟಿನ್ಯೂಷನ್ ಪಾರ್ಟ್ ಆಗಿರುತ್ತೆ. ಸೊ ಆ ವಿಡಿಯೋ ನೋಡ್ಬಿಟ್ಟು ಈ ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮ್ಗೆ ಎರಡನೇ ಭಾಗ ಕೂಡ ಅರ್ಥ ಆಗುವಂತದ್ದು. ಸೊ ಎರಡನೇ ಭಾಗದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ಹಾಗೆ ನಾನು ತೋರಿಸಿರುವಂತ ಸ್ಟೆಪ್ಗಳನ್ನ ನೀವು ಕೂಡ ಫಾಲೋ ಮಾಡಿದ್ರೆ ನಿಮ್ಮ ಏನು ration card Aadhaar ಕಾರ್ಡಿಗೆ ಲಿಂಕ್ ಆಗಿದೆಯೋ ಇಲ್ವೋ ಅಂತ ಹೇಳಿ ನಿಮ್ಗೆ ಸಂಪೂರ್ಣವಾಗಿ ಕ್ಲಿಯರ್ ಪಿಕ್ಚರ್ ಆಗಿ ನಿಮ್ಗೆ ವಿಚಾರ ಗೊತ್ತಾಗುವಂಥದ್ದು. ಎ ಪಿ ಎಲ್ ಆಗಿರ್ಬೋದು, ಬಿ ಪಿ ಎಲ್ ಆಗಿರ್ಬೋದು, ಇಬ್ರು ಕೂಡ ಇದನ್ನ ಉಪಯೋಗ ಮಾಡ್ಕೊಂಡು ಕ್ರಾಸ್ ಚೆಕ್ ನ ಮಾಡ್ಕೊಳ್ಳಿ. ಸೊ ಭಾಗ ಎರಡರಲ್ಲಿ ಭೇಟಿ ಆಗ್ತೀನಿ, ಯಾವ ರೀತಿ ಲಿಂಕ್ ಮಾಡ್ಬೇಕು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ನಮಸ್ಕಾರ.